Lithvik Craft Creation ಚಾನಲ್ಗೆ ಸ್ವಾಗತ. ಈಗ ಮೂರೇಳೆ ಸನ್ಮಾನದ ಹಾರ ಹೇಗೆ ಹಾಕೋದು ಅಂತ ಹೇಳ್ಕೊಡ್ತೀನಿ ನೋಡಿ. ಒಂದು ಹಾರಗೆ ಒಂದು ಬೀಡ್ ಹಾಕೊಂಡು ಇದಕ್ಕೆ ಒಂದು ಪಾಂಪಮ್ಮನ್ನು ಹಾಕೊಬೇಕು. ಪಾಂಪಮ್ ಹಾಕೊಂಡು ಇದಕ್ಕೆ ಆರು ಗೋಲ್ಡ್ ಬೀಡ್ ಹಾಕೊಳ್ಳಿ. ಆರು ಗೋಲ್ಡ್ ಬೀಡ್ ಹಾಕಿದ್ಮೇಲೆ ಒಂದು ಪ್ಲೇಟು, ಒಂದು ಪ್ಲಾಸ್ಟಿಕ್ ಬಾಲು ಬ್ಲೂ ಕಲರಿಂದು, ಒಂದು ಪ್ಲೇಟು, ಒಂದು ದೊಡ್ಡ ಬಾಲು, ಒಂದು ಪ್ಲೇಟು, ಒಂದು ಪ್ಲಾಸ್ಟಿಕ್ ಬಾಲು, ಒಂದು ಪ್ಲೇಟು. ಈಗ ದಾರ ತಗೊಂಬಿಡಿ. ಇನ್ನೊಂದು ದಾರಗೆ ಮಣಿ ಹಾಕೊಂಡು ಒಂದು ಸೂಜಿಗೆ ದಾರ ಏರ್ಸ್ಕೋಬೇಕು. ಈಗ ಈ ರೀತಿ ಕುಚ್ಚಾಕಿದ್ವಲ್ಲ ಅದೇ ರೀತಿನೇ ಇದಕ್ಕೂ ಕುಚ್ಚಾಕೊಬೇಕು. ಒಂದು ಪಾಂಪಾಮು, ಆರು ಗೋಲ್ಡ್ ಬೀಡು. ಇವಾಗ ಇಲ್ಲಿ ಪ್ಲೇಟ್ ಕೆಳಗೆ ಹೋಲ್ ಇರುತ್ತಲ್ವ, ಆ ಹೋಲಿಂದನೇ ಈ ರೀತಿ ಹಾಕ್ಕೋಬೇಕು. ಈ ರೀತಿ ಹಾಕಿದ್ಮೇಲೆ ಮತ್ತೆ ಇನ್ನೊಂದು ದಾರಗೆ ಮಣಿ ಹಾಕೊಂಡು ಇದಕ್ಕೆ ಇನ್ನೊಂದು ಕುಚ್ಚು ಹಾಕೋಬೇಕಾಗತ್ತೆ. ಇದಕ್ಕೆ ಒಂದು ಪಾಂಪಾಮು, ಒಂದು ಪ್ಲೇಟು, ಅಲ್ಲ ಸಾರಿ ಮಿಸ್ಟೇಕ್ ಆಯಿತು. ಪಾಂಪಾಮ್ ಹಾಕಿದ್ಮೇಲೆ ಆರು ಗೋಲ್ಡ್ ಬೀಡು, ಮತ್ತು ಒಂದು ಓಲಿಗೆ ಈ ರೀತಿ ಹಾಕ್ಕೋಬೇಕಾಗತ್ತೆ. ಈಗ ಮೂರೆಳೆಗೆ ಆರು ದಾರ ಆಗಿದೆ. ಇಲ್ಲಿ ನೋಡಿ, ಇಲ್ಲಿ ಮೂರು ಕುಚ್ಚು ಬರುತ್ತೆ. ಈಗ ಎರಡು ಭಾಗ ಮಾಡ್ಕೋಬೇಕಾಗತ್ತೆ. ಎರಡು ಭಾಗ ಮಾಡ್ಕೊಂಡು ಇದರಲ್ಲಿ ಒಂದೆಳೆಗೆ ಒಂದೆಳೆ ತಗೊಂಡು ಸೂಜಿಗೆ ಹಾಕ್ಕೋಬೇಕು. ಈಗ ನಾಲ್ಕು ಗೋಲ್ಡ್ ಬೀಡು, ಹದಿಮೂರು ಮುತ್ತಿನ ಬೀಡು ಹಾಕ್ಕೊಬೇಕಾಗತ್ತೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು. ಹದಿಮೂರು ಮುತ್ತಿನ ಬೀಡು ಹಾಕಿದ್ದೀನಿ. ಮತ್ತು ಈಗ ನಾಲ್ಕು ಗೋಲ್ಡ್ ಬೀಡ್ ಹಾಕ್ಕೊಬೇಕು. ಈಗ ಒಂದು ಪ್ಲೇಟು. ಈಗ ಇಲ್ಲಿ ಬ್ಲೂ ಕಲರ್ ಹಾಕೊಂಡಿದ್ವಲ್ಲ, ಅದೇ ರೀತಿ ಇಲ್ಲಿ ಬ್ಲೂ ಬರಬೇಕಾಗತ್ತೆ. ಮತ್ತೆ ಒಂದು ಪ್ಲೇಟು, ಮಧ್ಯಕ್ಕೆ ಕಲರ್ ಚೇಂಜ್ ಆಗುತ್ತೆ ಬಾಲು, ಬೇರೆ ಬಾಲ್ ಹಾಕ್ಕೊಬೇಕು. ಮತ್ತೆ ಒಂದು ಪ್ಲೇಟು, ಒಂದು ಬ್ಲೂ ಕಲರು ಬಾಲ್, ಒಂದು ಪ್ಲೇಟ್ ಆದಮೇಲೆ ಮತ್ತೆ ನಾಲ್ಕು ಗೋಲ್ಡ್ ಬೀಡ್ ಹಾಕ್ಕೊಬೇಕಾಗತ್ತೆ. ಗೋಲ್ಡ್ ಬೀಡ್ ಆದಮೇಲೆ ಹದಿಮೂರು ವೈಟ್ ಬೀಡು, ಮುತ್ತಿನ ಬೀಡ್ ಹಾಕೊಳ್ಳಿ. ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಸಾರಿ ಹದಿನೈದಲ್ಲ ಹದಿಮೂರು ಮುತ್ತಿನ ಬೀಡು. ಈಗ ನಾಲ್ಕು ಗೋಲ್ಡ್ ಬೀಡು. ಈಗ ಇಲ್ಲಿ ಹೇಗೆ ಹಾಕ್ಕೊಂಡಿದ್ದೀವೋ ಅದೇ ರೀತಿ ಇಲ್ಲೂ ಹಾಕ್ಕೋಬೇಕಾಗತ್ತೆ. ಒಂದು ಪ್ಲೇಟು, ಒಂದು ಬ್ಲೂ ಬಾಲು, ಒಂದು ಪ್ಲೇಟು, ಒಂದು ಆರೆಂಜ್ ಬಾಲು, ಮತ್ತು ಒಂದು ಪ್ಲೇಟು, ಮತ್ತು ಒಂದು ಬ್ಲೂ ಬಾಲು. ಈಗ ಎಂಡ್ ಆಯ್ತಿದು. ಈಗ ದಾರ ತಗೊಂಬಿಡಿ, ಇನ್ನೊಂದು ದಾರ ತಗೊಂಡು ಇನ್ನೊಂದು ದಾರ ತಗೊಂಡು ಒಂದು ಸೂಜಿಗೆ ಹಾಕೋಬೇಕಾಗತ್ತೆ. ನಾಲ್ಕು ಗೋಲ್ಡ್ ಬೀಡು ಮತ್ತು ಹದಿಮೂರು ಮುತ್ತಿನ ಬೀಡು ಹಾಕ್ಕೊಬೇಕಾಗತ್ತೆ. ಯಾರಾದರೂ ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರುವ ಬೆಲ್ಲೈಕನ್ ಒತ್ತಿ. ಬೆಲ್ಲೈಕನ್ ಒತ್ತಿದ್ರೆ ನಾವು ಬಿಡುವ ಎಲ್ಲ ವಿಡಿಯೋನು ನಿಮಗೆ ನೋಟಿಫಿಕೇಷನ್ ಬರುತ್ತೆ.
ಐದು, ಆರು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು. ಹದಿಮೂರು ಬೀಡಾದಮೇಲೆ ಮತ್ತೆ ನಾಲ್ಕು ಗೋಲ್ಡ್ ಬೀಡ್ ಹಾಕೊಳ್ಳಿ. ಈಗ ಇಲ್ಲಿ ಹಾಕಿದ್ವಲ್ಲ ಮೂರು ಬಾಲು, ಅದು ಮೂರು ಬಾಲಲ್ಲಿ ಒಂದು ಪ್ಲೇಟ್ ಹಾಕಿರ್ತೀವಲ್ಲ, ಆ ಪ್ಲೇಟಿಂದನೇ ಹೊರಗಡೆ ತೆಗಿಬೇಕು ಸೂಜಿನ. ನೋಡಿ, ಮತ್ತೆ ಈ ಪ್ಲೇಟಿಗೆ ಈ ರೀತಿ ತಗೋಬೇಕಾಗತ್ತೆ. ನೋಡಿ, ಈಗ ಎರಡೆಳೆ ಆಗಿದೆ. ಇಲ್ಲಿ ಇಲ್ಲಿ ಎರಡೆಳೆ ಹಾಕ್ಬೇಕಲ್ವ, ಅದಕ್ಕೆ ನಾಲ್ಕು ಗೋಲ್ಡ್ ಬೀಡು, ನಾ ಹದಿಮೂರು ಮುತ್ತಿನ ಬೀಡು ಹಾಕೊಬೇಕಾಗತ್ತೆ. ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು. ಹದಿಮೂರು ಬೀಡಾಗಿದೆ ಈಗ. ಈಗ ಮತ್ತೆ ನಾಲ್ಕು ಮುತ್ತಿನ ಬೀಡು ಹಾಕೊಳ್ಳಿ. ಈಗ ಎಂಡಿಂದಿತ್ತಲ್ಲ ಮೂರು ಬಾಲು, ಅದಕ್ಕೆ ಈ ರೀತಿ ಸೂಜಿಯಲ್ಲಿ ಏರ್ಸ್ಕೋಬೇಕಾಗತ್ತೆ. ನೋಡಿ, ಎರಡೆಳೆ ಆಯ್ತಲ್ವಾ. ಈಗ ಇನ್ನೊಂದೆಳೆಗೆ ಸೂಜಿ ಹಾಕೋಬೇಕಾಗತ್ತೆ. ನಾಲ್ಕು ಗೋಲ್ಡ್ ಬೀಡು, ಹದಿಮೂರು ಮುತ್ತಿನ ಬೀಡು ಹಾಕೊಬೇಕಾಗತ್ತೆ. ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿಮೂರು. ನೀವು ಮನೇಲೇ ಇದ್ದು ದುಡಿಮೆ ಮಾಡ್ಕೊಬೋದು ಇದರಿಂದ. ಈಗ ಹೊರಗಡೆ ಹೋಗಿ ಕೆಲಸ ಮಾಡಬೇಕು ಅಂತ ಏನೂ ಇಲ್ಲ, ಈಗ ಮನೇಲೇ ಇದ್ಕೊಂಡು ಈ ರೀತಿ ದುಡಿಮೆ ಮಾಡ್ಕೊಬೋದು. ನಾಲ್ಕು ಗೋಲ್ಡ್ ಬೀಡು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು.
ಯಾರಾದರೂ ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಹೂವಿನ ತೋರಣ, ತಲೆಗೆ ಮುಡಿಯುವ ಹೂವು ಮತ್ತು ಸನ್ಮಾನದ ಹಾರ ಎಲ್ಲನೂ ವಿಡಿಯೋ ಬಿಟ್ಟಿದ್ದೀವಿ ನೋಡಿ. ನೋಡಿ, ಒಂದು ಸೈಡು ಮೂರೆಳೆ ಆಗಿದೆ. ಈಗ ಈ ಸೈಡು ಮೂರೆಳೆ ಹಾಕ್ಬೇಕೀಗ. ಇದಕ್ಕೊಂದು ಸೂಜಿಗೆ ಒಂದು ದಾರ ಹಾಕ್ಕೊಂಡು ನಾಲ್ಕು ಗೋಲ್ಡ್ ಬೀಡ್ ಹಾಕೊಳ್ಳಿ, ಹದಿಮೂರು ಮುತ್ತಿನ ಬೀಡ್ ಹಾಕೊಳ್ಳಿ, ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿಮೂರು. ಈ ಸನ್ಮಾನ ದಾರ ನೋಡಿದಾಗೆಲ್ಲ ನಿಮಗೆ ಅನಿಸುತ್ತೆ ಹೇಗೆ ಹಾಕಿರ್ಬೋದು ಅಂತಲೂ ಅನಿಸುತ್ತೆ ನಿಮಗೆ. ನೋಡಿ, ಹೇಳ್ಕೊಡ್ತಾ ಇದ್ದೀನಿ ಹೇಗೆ ಸನ್ಮಾನ ದಾರ ಹಾಕಿರ್ತಾರೆ, ಹೇಗೆ ಪೈಪ್ ಕಟ್ತಾರೆ ಅನ್ನೋದನ್ನು ಹೇಳ್ಕೊಡ್ತೀನಿ ಎಲ್ಲ. ಸೇಮ್ ಆ ಕಡೆ ಹೇಗೆ ಹಾಕಿರ್ತೀವೋ ಅದೇ ರೀತಿಯೇ ಈ ಸೈಡು ಹಾಕ್ಕೊಬೇಕಾಗತ್ತೆ. ಈಗ ಮತ್ತೆ ನಾಲ್ಕು ಮುತ್ತಿನ ಬೀಡು, ಹದಿಮೂರು ಮುತ್ತಿನ ಬೀಡು ಹಾಕೊಳ್ಳಿ. ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು. ನಾಲ್ಕು ಗೋಲ್ಡ್ ಬೀಡು. ಮತ್ತು ಇಲ್ಲಿ ಹೇಗೆ ಹಾಕಿರ್ತೀವೋ ಅದೇ ರೀತಿಯೇ ಹಾಕ್ಕೊಬೇಕು. ಒಂದು ಪ್ಲೇಟು, ಒಂದು ಬ್ಲೂ ಬಾಲು, ಒಂದು ಪ್ಲೇಟು, ಒಂದು ಆರೆಂಜ್ ಬಾಲು, ಒಂದು ಪ್ಲೇಟು, ಒಂದು ಬ್ಲೂ ಬಾಲು. ಮತ್ತು ಇಲ್ಲಿ ಎಂಡ್ ಆಯ್ತಿದು. ಎಂಡ್ ಆದಮೇಲೆ ಈ ಸೈಡು ಮತ್ತೆ ಇನ್ನೊಂದು ದಾರ ಹಾಕಿ ಮಣಿ ಹಾಕ್ತಾ ಹೋಗ್ಬೇಕಾಗತ್ತೆ.
ಯಾರಾದರೂ ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲಿತ್ವಿಕ್ ಕ್ರಾಫ್ಟ್ ಕ್ರಿಯೇಷನ್ ಚಾನಲ್ ಅಂತ ಸಬ್ಸ್ಕ್ರೈಬ್ ಆಗಿ. ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು. ಹದಿಮೂರು ಆಯ್ತು. ಈಗ ಹದಿಮೂರು ಮಣಿ ಆದಮೇಲೆ ಮತ್ತೆ ನಾಲ್ಕು ಗೋಲ್ಡ್ ಬೀಡು. ಗೋಲ್ಡ್ ಬೀಡ್ ಆಗಿದ ತಕ್ಷಣ ಈಗ ಇಲ್ಲಿ ಬಾಲಿಂದ ಹಾಕಿದ್ವಲ್ಲ, ಈ ಬಾಲ್ ಪ್ಲೇಟ್ ಇರುತ್ತೆ, ಇಲ್ಲಿ ಪ್ಲೇಟಿಂದನೇ ಸೂಜಿಗೆ ಏರಿಸ್ಬೇಕಾಗತ್ತೆ. ನೋಡಿ, ಸೂಜಿನ ಏರಿಸ್ಬೇಕಾಗತ್ತೆ ಇದರಿಂದ. ಮತ್ತು ನಾಲ್ಕು ಗೋಲ್ಡ್ ಬೀಡು, ಹದಿಮೂರು ಮುತ್ತಿನ ಬೀಡು ಹಾಕಬೇಕಾಗತ್ತೆ. ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿಮೂರು. ಹದಿಮೂರು ಮಣಿ ಆದಮೇಲೆ ನಾಲ್ಕು ಮುತ್ತಿನ ಬೀಡು. ನಾಲ್ಕು ಮುತ್ತಿನ ಬೀಡಾದಮೇಲೆ ಇಲ್ಲಿ ಬಾಲಿಗೆ ಮತ್ತೆ ಸೂಜಿ ಏರಿಸ್ಬೇಕಾಗತ್ತೆ. ಈಗ ಎರಡೆಳೆ ಆಯ್ತಿದ್ದು. ಈಗ ಇನ್ನೊಂದು ಎಳೆ ಇದೆ, ಇನ್ನೊಂದು ಎಳೆಗೂ ಇದೇ ರೀತಿನೇ ಮಣಿ ಹಾಕ್ತಾ ಹೋಗ್ಬೇಕಾಗತ್ತೆ. ನಾಲ್ಕು ಗೋಲ್ಡ್ ಬೀಡು, ಹದಿಮೂರು ಮುತ್ತಿನ ಬೀಡು ಹಾಕೊಬೇಕು. ಮನೇಲೇ ಇದ್ದು ಏನು ಮಾಡೋದಪ್ಪ ಅಂತ ಯೋಚನೆ ಮಾಡ್ತಾ ಇರ್ತೀವಿ ನಾವೆಲ್ಲ. ಈಗ ಈ ರೀತಿ ಮನೆಯಲ್ಲೇ ಸಣ್ಣದಾಗಿ ಉದ್ಯಮ ಮಾಡ್ಬೋದು ನೋಡಿ. ನೀವು ಕೂಡ ಮನೆಯಲ್ಲೇ ಉದ್ಯಮ ಮಾಡ್ಕೊಂಡು ಮನೆಯಲ್ಲೇ ಕೆಲಸ ಮಾಡ್ಕೊಂಡು ಈ ರೀತಿ ದುಡಿಮೆ ಮಾಡ್ಕೊಬೋದು. ಸಣ್ಣ ಸಣ್ಣ ಮಕ್ಕಳಿರ್ತಾರೆ, ಅವ್ರನ್ನೆಲ್ಲ ಹೆಂಗಪ್ಪ ಬಿಟ್ಟೋಗೋದು ಅಂತಲೂ ಯೋಚನೆ ಆಗಿರುತ್ತೆ. ಈಗ ಇದೇ ರೀತಿ ಮನೇಲೇ ಇಟ್ಕೊಂಡು ಉದ್ಯಮ ಮಾಡ್ಕೊಂಡ್ರೆ ನಮಗೂ ಕೂಡ ಅಮೌಂಟ್ ಸೇವ್ ಆಗುತ್ತೆ, ಮಕ್ಕಳಿಗೂ ನೋಡ್ಕೊಬೋದು. ಹಾಗೆ ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು. ಈಗ ನಾಲ್ಕು ಗೋಲ್ಡ್ ಬೀಡು, ನಾಲ್ಕು ಗೋಲ್ಡ್ ಬೀಡ್ ಆದಮೇಲೆ ಈಗ ಇಲ್ಲಿ ಹೋಲ್ ಇರುತ್ತಲ್ಲ ಪ್ಲೇಟು, ಆ ಪ್ಲೇಟಿಂದ ಈ ರೀತಿ ತೆಗಿಬೇಕಾಗತ್ತೆ. ಸೂಜಿನ ತಕ್ಕಳಿ. ಈಗ ಮೂರೆಳೆ ಸನ್ಮಾನ ರೆಡಿಯಾಗಿದೆ. ಇದಕ್ಕೆ ಪೈಪು ಲೇಸ್ ಹಾಕೋದು ಹೇಳ್ಕೊಡ್ತೀನಿ. ಈಗ ಪೈಪು ಲೇಸ್ ಹಾಕೊಡ್ ಹಾಕೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಈ ರೀತಿ ಒಂದು ಪೈಪ್ ಇರುತ್ತೆ. ಈ ಪೈಪ್ನ ಇಷ್ಟುದ್ದ ಲೆಂತ್ ನೋಡ್ಕೊಂಡು ಕಟ್ ಮಾಡ್ಕೊಳ್ಳಿ. ಈ ಲೆಂತ್ ಎಷ್ಟುದ್ದ ಇರುತ್ತೋ ಅದೇ ಲೆಂತಿಗೆ ತಂತಿನೂ ಕಟ್ ಮಾಡ್ಕೊಬೇಕು. ಈ ತಂತಿನ ಈ ಸೈಡ್ ಒಂದು ಸೈಡ್ ಇರುತ್ತಲ್ಲ, ಇದನ್ನು ಫೋಲ್ಡಿಂಗ್ ಮಾಡ್ಕೊಬೇಕು. ಫೋಲ್ಡಿಂಗ್ ಮಾಡಿ ಈ ಪೈಪ್ ಹೋಲ್ ಇರುತ್ತಲ್ವಾ, ಈ ಹೋಲಿಂದನೇ ಈ ರೀತಿ ಹಾಕೋಬೇಕು. ಹಾಕಿದ್ಮೇಲೆ ಈ ರೀತಿ ಪುಷ್ ಮಾಡಿದ್ರೆ ಸಾಕು, ಹೊರಗಡೆ ತಂತಿ ಬರುತ್ತೆ. ಈ ಸೈಡ್ನು ಅದೇ ರೀತಿನೇ ಫೋಲ್ಡಿಂಗ್ ಮಾಡ್ಕೊಬೇಕು. ಈಗ ಈಗ ಇದನ್ನ ಪೈಪ್ನ ಕಾಲಲ್ಲಿ ಒಂದು ಸೈಡ್ ಇಟ್ಕೊಳ್ಳಿ. ಇಟ್ಕೊಂಡು ಈ ರೀತಿ ನಾಟ್ ಹಾಕ್ಕೊಬೇಕು, ಒಂದು ನಾಟ್ ಹಾಕ್ಕೊಬೇಕು. ಈಗ ಸೆರ್ಗಂಟು ಆಗಿದ ತಕ್ಷಣ ಈ ಎಕ್ಸ್ಟ್ರಾ ದಾರ ಇರುತ್ತಲ್ವ, ಈ ಎಕ್ಸ್ಟ್ರಾ ದಾರನ ಕಟ್ ಮಾಡಿ ತೆಗಿಬೇಕು. ಇದನ್ನು ಈ ರೀತಿ ಫೋಲ್ಡಿಂಗ್ ಮಾಡಿ, ಉದ್ದ ಇದ್ದರೆ ಫೋಲ್ಡಿಂಗ್ ಮಾಡಿ ಈ ರೀತಿ ಎಳ್ದು ಇದ್ರೊಳಗೆ ಬಿಟ್ಟರೆ ಸಾಕು, ಈಗ ಹೋಗಿ ಕುತ್ಕೊಬಿಡುತ್ತೆ ನೋಡಿ. ಈಗ ಈ ಸೈಡ್ನು ಅದೇ ರೀತಿನೇ ಕಟ್ಟಬೇಕು. ಯಾರಾದರೂ ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರುವ ಬೆಲ್ಲೈಕನ್ ಒತ್ತಿ, ಬೆಲ್ಲೈಕನ್ ಒತ್ತಿದ್ರೆ ನಾವು ಬಿಡುವ ಎಲ್ಲ ವಿಡಿಯೋನು ನಿಮಗೆ ನೋಟಿಫಿಕೇಷನ್ ಬರುತ್ತೆ.
ಈಗ ಈ ಸೈಡು ಕಟ್ಟಾಯ್ತು, ಕಟ್ ಮಾ ಕಟ್ಟಾಯಿತು. ಇದನ್ನು ದಾರ ಕಟ್ ಮಾಡಿ ಈ ರೀತಿ ಒಳಗೆ ಬಿಟ್ಟರೆ ಆಯಿತು. ಈಗ ಈ ರೀತಿ ಲೇಸ್ ಹೇಗೆ ಹಾಕೋದಂತ ಹೇಳ್ಕೊಡ್ತೀನಿ. ಈ ಈಗ ಈ ಪೈಪಿಗೆ ಎಷ್ಟು ಉದ್ದ ಬೇಕೋ ಅಷ್ಟು ಲೇಸನ್ನು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿ ಇಟ್ಕೊಂಡು ಈ ರೀತಿ ಗಮ್ಮಿ ಇರುತ್ತೆ, ಗಮ್ಮಿಗೆ ಒಂದು ಸ್ವಲ್ಪ ಲೇಸನ್ನು ಪೇಸ್ಟ್ ಮಾಡ್ಕೊಳ್ಳಿ. ಪೇಸ್ಟ್ ಮಾಡ್ಕೊಂಡು ಈ ರೀತಿ ಇರುತ್ತಲ್ವ, ಈ ಸನ್ಮಾನ ದಾರಗೆ ಪೈಪಿಗೆ ಈ ರೀತಿ ಟೈಟಾಗಿ ಸುತ್ತಬೇಕು. ಸ್ವಲ್ಪ ಕ್ರಾಸ್ ಕ್ರಾಸಾಗಿ ಸುತ್ತುತ್ತಾ ಹೋಗ್ಬೇಕಾಗುತ್ತೆ. ಫುಲ್ ಫಿಟ್ಟಾಗಿ ಸುತ್ತಬೇಕು. Lithvi craft creation channel ಅಂತ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತಿ. ಈ ವಿಡಿಯೋ ಇಷ್ಟವಾದಲ್ಲಿ ಶೇರ್ ಮಾಡಿ, ಈ ವಿಡಿಯೋಗೆ ಲೈಕ್ ಮಾಡಿ. ನೋಡಿ, ಈ ರೀತಿ ಲೇಸ್ ಸುತ್ತಾ ಹೋಗ್ಬೇಕು. ನೋಡಿ, ಈ ರೀತಿ ಲೇಸ್ ಸುತ್ತಿದ್ವಿ. ಸನ್ಮಾನ ದಾರ ರೆಡಿ ಆಗ್ತಾ ಇದೆ. ಯಾರಾದರೂ ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ಹೇಗೆ ಹಾಕಿರ್ತಾರಪ್ಪ ಈ ಸನ್ಮಾನ ದಾರ ಅಂತ ಅನಿಸ್ತಾ ಇರುತ್ತೆ. ನೋಡಿ, ಕೈಯಲ್ಲೇ ಹಾಕೋದು, ಹೇಗೆ ಹಾಕಿರ್ತೀವಿ ಅಂತ ತೋರಿಸ್ಕೊಟ್ಟಿದ್ದೀನಲ್ಲ. ನೀವು ಕೂಡ ಮನೇಲೇ ಇಟ್ಕೊಂಡು ಈ ರೀತಿ ಸನ್ಮಾನ ದಾರನ ಹಾಕೊಂಡು ಅಮೌಂಟ್ ಲರ್ನ್ ಮಾಡ್ಬೋದು. ನೋಡಿ, ಸನ್ಮಾನದ ಮಣಿಹಾರ ರೆಡಿ ಆಗಿದೆ.
ಈ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತಿ ಈ ವಿಡಿಯೋನ ಶೇರ್ ಮಾಡಿ. Thank you. ಮೂರು ಎಳೆಯ ಸನ್ಮಾನದ ಹಾರ.